Rahul ಗಾಂಧಿಯ ಎದೆಗೆ ಗುಂಡು ಹೊಡೆಯಲಾಗುವುದು. ಟಿವಿ ಚಾನೆಲ್ ಡಿಬೇಟ್ನಲ್ಲಿ ಕೂತ bjp ಯ ವಕ್ತಾರನೊಬ್ಬ ಯಾವ ಅಳುಕು ಇಲ್ಲದೆ ಹೀಗೆ ಹೇಳ್ತಾನೆ.
Rahul ഗാന്ധിയുടെ നെഞ്ചത്ത് വരെ വെടിയുണ്ട വീഴും, ഒരു സംശയവും വേണ്ട. നിങ്ങൾ അതെങ്ങനെ മനസ്സിലാക്കണ്ട. അങ്ങനെ എം സി കലാപം ഒരു ചുക്കും ഇന്ത്യ മഹാരാജ്യത്ത് സംഭവിക്കില്ല.
ಇದು ಸೆಪ್ಟೆಂಬರ್ ಇಪ್ಪತ್ತಾರರಂದು ಸಂಜೆಯ ಹೇಳಿಕೆ. ನೀವು ಅಲ್ಲಿಂದ ಇಲ್ಲಿಯವರೆಗೆ ಚರ್ಚೆ ಯಾವ ಚಾನೆಲ್ನಲ್ಲಿ ನೋಡಿದ್ದೀರಿ? ಯಾವ ಪತ್ರಿಕೆಯಲ್ಲಿ ವಿಶೇಷ ಲೇಖನವನ್ನು ಓದಿದ್ದೀರಿ? ಒಂದು ವೇಳೆ Rahul Gandhiಯ ಜಾಗದಲ್ಲಿ bjpಯ ಟಾಪ್ ಮೋಸ್ಟ್ ನಾಯಕನ ಹೆಸರು ಹೇಳಿಬಿಟ್ಟಿದ್ದರೆ ಏನಾಗಿರ್ತಿತ್ತು? ಸೈದ್ಧಾಂತಿಕ ವಿರೋಧಗಳು ಇದ್ದೇ ಇರ್ತವೆ, ಆರೋಪ ಪ್ರತ್ಯಾರೋಪಗಳು ಇರ್ತವೆ, ಅವಮಾನ ಹೀಯಾಳಿಸುವಿಕೆ ಎಲ್ಲವನ್ನ ಸಹಿಸಿಕೊಳ್ಬೋದು. ಆದರೆ ಎದೆಗೆ ಗುಂಡಿಡ್ತೇನೆ ಎಂದು ಬೆದರಿಸುವುದು ಇದು ಎಲ್ಲಿಯ ರಾಜಕೀಯ? ಇದು ಎಂತಹ ರಾಜಕೀಯ? ನಿಮ್ಮ ಸಿದ್ಧಾಂತಕ್ಕೆ ಒಗ್ಗುವುದಿಲ್ಲ ಎಂದಾಗಿ ಬಿಟ್ರೆ, ನಿಮ್ಮ ಅಧಿಕಾರದ ದಾಹಕ್ಕೆ ಅಡ್ಡಿಯಾಗ್ತಾರೆ ಎಂದಾಗಿ ಬಿಟ್ರೆ ಅವರನ್ನ ಕೊಂದೇ ಬಿಡುವ ಮನಸ್ಥಿತಿ ಬಂದುಬಿಟ್ಟಿದೆಯೇ? ಕೇರಳದ bjp ವಕ್ತಾರ ಪ್ರಿಂಟು ಮಹಾದೇವ್ ಇದನ್ನೇ ಅಲ್ಲವೇ ಹೇಳ್ತಿರೋದು? ಅಂದು ಬಿಹಾರದ ಆ ವೇದಿಕೆಯಲ್ಲಿ ಅದ್ಯಾರೋ ಬಂದು ಮೋದಿಜಿಯವರ ತಾಯಿಗೆ ಬೈದ ಎಂಬ ಕಾರಣಕ್ಕಾಗಿ ಖುದ್ದು ಮೋದಿಜಿಯವರು ಮಾಧ್ಯಮದ ಎದುರು ಬಂದು ಕಣ್ಣೀರು ಹಾಕಿದ್ರು. ಇಂದು ಅವರದೇ ಪಕ್ಷದ ಕಾರ್ಯಕರ್ತ Rahul Gandhiಯ ಎದೆಗೆ ಗುಂಡು ಹಾರಿಸುವ ಮಾತನಾಡಿದ್ದಾನೆ. ಮೋದಿಜಿ, ನೀವು ಇದಕ್ಕೂ ಕಣ್ಣೀರು ಹಾಕ್ತೀರಾ ಅಥವಾ ಗುಂಡು ಹಾಕಲಿ ಮತ್ತೆ ನೋಡೋಣ ಎನ್ನುತ್ತೀರಾ? ಉತ್ತರ ಬೇಕಾಗಿದೆ. ಇದು ನಾಥುರಾಮ್ ಗೋಡ್ಸೆ ಅವರ ಮಾನಸಿಕತೆ ಅಲ್ಲವೇ? ಇದು ಏಕಾಏಕಿ ಹುಟ್ಟಿಕೊಂಡಿದ್ದಲ್ಲ, ಹನಿ ಹನಿಯಾಗಿ ವಿಷ ಉಣಿಸಿ ಸೃಷ್ಟಿಸಿದ ವಿಷಕನ್ಯೆಯಂತೆ. bjpಯ ನಾಯಕರು, bjpಯ ಕಾರ್ಯಕರ್ತರು ಸಿದ್ಧರಾಗ್ತಿದ್ದಾರೆ. ಇದೇನಾ ಸಂಘದ ಸಂಸ್ಕಾರ? ಪ್ರಿಂಟು ಮಹಾದೇವ್ ಎಬಿವಿಪಿಯಿಂದ ಈ ಹಂತಕ್ಕೆ, ಅಂದರೆ ಗುಂಡು ಹಾರಿಸುವ ಹಂತಕ್ಕೆ ಬೆಳೆದು ಬಂದವ. ಇದು ಆಗಿದ್ದು ಎಲ್ಲಿ? ಕೇರಳದ news ಏಟೀನ್ ಚಾನೆಲ್ನಲ್ಲಿ. ಈ ಚಾನೆಲ್ ಯಾರ್ದು? ಅಂಬಾನಿಯದ್ದು. ದೊಡ್ಡ ಹೇಳಿಕೆಯ ಬಳಿಕವೂ news ಏಟೀನ್ ಚಾನೆಲ್ನಲ್ಲಿ ಈ ಬಗ್ಗೆ ಒಂದೇ ಒಂದು ಪ್ರಕ್ರಿಯೆ ಇಲ್ಲ. ಬೇರೆ ಸುದ್ದಿ ಮಾಧ್ಯಮಗಳಿಗಂತೂ ಅದು ವಿಷಯವೇ ಆಗಿಲ್ಲ. ಪ್ರಧಾನಮಂತ್ರಿಯ ತಂದೆ ಹೆಸರನ್ನ ತಪ್ಪಾಗಿ ಉಲ್ಲೇಖಿಸಿದ್ದಕ್ಕೆ ಅಸ್ಸಾಂನಲ್ಲಿ ದೂರು ದಾಖಲಾಗುತ್ತೆ. ಅಸ್ಸಾಂ ಪೊಲೀಸರು ವಿಮಾನದಲ್ಲಿ ದೆಹಲಿಗೆ ತಲುಪ್ತಾರೆ. congress ವಕ್ತಾರನನ್ನ ವಿಮಾನದಿಂದ ಇಳಿಸಿ ಅರೆಸ್ಟ್ ಮಾಡಲಾಗ್ತದೆ. ಇಂತಹ ಕಾರ್ಯತತ್ಪರತೆ ಗುಂಡು ಹಾರಿಸುವ ಪ್ರಕರಣದಲ್ಲಿ ಕಾಣಲು ಸಾಧ್ಯವಾಗಿಲ್ಲ ಏಕೆ? karnataka, ತೆಲಂಗಾಣ ಇಲ್ಲೆಲ್ಲ congress ಆಡಳಿತವೇ ಇರೋದು. ಅಂದು ಅಸ್ಸಾಂ ಪೊಲೀಸರು ತೋರಿಸಿದ ಕಾರ್ಯತತ್ಪರತೆ ಇವರಿಂದ ಯಾಕೆ ತೋರಿಸಲು ಸಾಧ್ಯವಾಗಿಲ್ಲ? ನರೇಂದ್ರ modi ಹೇಗೆ ದೇಶದ ಪ್ರಧಾನಿಯೋ ಹಾಗೆ Rahul Gandhi ಕೂಡ ಈ ದೇಶಕ್ಕೆ ವಿರೋಧ ಪಕ್ಷದ ನಾಯಕ. Rahul Gandhi karnatakaದಲ್ಲಿ ಮಾತನಾಡಿದರೆ ಉತ್ತರ ಪ್ರದೇಶದಲ್ಲಿ ದೂರು ದಾಖಲಾಗುತ್ತೆ. ಇಲ್ಲಿ ನೋಡಿ, congress ಪ್ರಧಾನ ಕಾರ್ಯದರ್ಶಿ ಕೆಸಿ ವೇಣುಗೋಪಾಲ್ ಕೇರಳದ bjp ವಕ್ತಾರನನ್ನ ಮಾತಿಗೆ ಕ್ರಮ ಕೈಗೊಳ್ಳಿ ಎಂದು ಅಮಿತ್ ಶಾಗೆ ಪತ್ರ ಬರೆಯುತ್ತಾರೆ. ಕಾಂಗ್ರೆಸ್ಸಿಗರ ಪಾಲಿಗೆ ಇದಕ್ಕಿಂತ ನಾಚಿಕೆಗೇಡಿನ ಸಂಗತಿ ಬೇರೊಂದು ಇದೆಯೇ? ಕೆಸಿ ವೇಣುಗೋಪಾಲ್ ಬರೀತಾರೆ, ಪಿಂಟು ಮಹಾದೇವ್ ಹೇಳಿಕೆಯನ್ನ ನಿರ್ಲಕ್ಷ್ಯದಿಂದ ನೋಡಬಾರದು, ಅದು ಜೀವ ಬೆದರಿಕೆ, ಆತನ ವಿರುದ್ಧ ತ್ವರಿತ ಕಠಿಣ ಕ್ರಮ ಕೈಗೊಳ್ಳಬೇಕು ಎನ್ನುತ್ತಾರೆ. ರಾಜಕೀಯ ಭಿನ್ನಾಭಿಪ್ರಾಯಗಳನ್ನು ಸಂವಿಧಾನಿಕ ಚೌಕಟ್ಟಿನೊಳಗೆ ಪರಿಹರಿಸಿಕೊಳ್ಬೇಕು, ಆದರೆ bjp ನಾಯಕರು ತಮ್ಮ ವಿರೋಧಿಗಳಿಗೆ ಜೀವ ಬೆದರಿಕೆ ಹಾಕ್ತಿದ್ದಾರೆ ಎಂದು ಕೆಸಿ ವೇಣುಗೋಪಾಲ್ ತಮ್ಮ ಎಕ್ಸ್ನಲ್ಲಿ ಪೋಸ್ಟ್ ಹಾಕಿ ಕೈ ತೊಳ್ಕೊಬಿಡ್ತಾರೆ.
congress ನವರು ಹೀಗೆಯೇ. ವೀಕ್ಷಕರೇ, ಇನ್ನು ನಿಮ್ಮ ಅಭಿಪ್ರಾಯ ತಿಳಿಸಿ. ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.